ಅಲ್ಲಕನೆ ಚಿನ್ನು, ಅದಕ್ಕೆ ಕೂತಿದ್ದಿ ಯಾಕವ? ಯಾಕೊಂಥರ ಸಪ್ ಕೂತಿದ್ದಿಲ್ಲ ಯಾಕೆ? ಏನಾಯ್ತು? ಅದೇನು ಇಟ್ಕೊಂಡ್ ಕೂತಿದೀಯಲ್ಲ? ಅಮ್ಮ, ಶಿವರಾಜ ಡೈವರ್ಸ್ ನೋಟಿಸ್ ಕಳ್ಸವ್ನೆ. ಹಾ, ಡೈವರ್ಸ್ ನೋಟಿಸ್ ಕಳ್ಸಿದನು. ಅಲ್ಲಕನ್ ಚಿನ್ನು, ಇದೇನು ಬಂದಿದನ್ ಕೇಳು. ನನ್ನ ಕರೆಗೆ ಬರ್ತಾನೆ ಅಂತ ಅನ್ಕೊಂಡಿದ್ದೆ ಕಣಮ್ಮ. ನಿಜಕ್ಕೂ ನನಗೆ ಈ ಥರ ಮಾಡ್ತಾನೆ ಅನ್ಕೊಂಡಿದ್ದಿಲ್ಲ ಅಮ್ಮ. ಈಗ ಏನು ಮಾಡೋದು? ಅಯ್ಯೋ ಕಾಣೆ ಕಣಮ್ಮ, ಏನು ಮಾಡೋದು? ಅಲ್ಲ ಕಣ್ಮಗ, ಮತ್ತು ನೀನು ಹೇಳ್ತಿದ್ದೆ ನನ್ನ ಭಾಳ ಇಷ್ಟಪಡ್ತಾನೆ ಕಣಮ್ಮ. ನನಗೆ ಹೆಂಗೆಲ್ಲವ ಡೈವರ್ಸ್ ಗಿವರ್ಸ್ ಏನು ಕೊಡೋಕ್ಕಿಲ್ಲ ಅವನು. ಅವನು ಇಷ್ಟಪಡೋದಕ್ಕೆ ನನ್ನ ಇಷ್ಟು ದಿವಸ ಆದ್ರೂ ಸುಮ್ಮನೆ ಇರೋದವನು ಅಂತ ಅಂತಿದೆ. ಮತ್ತೆ ಈಗ ಮತ್ತೆ ಡೈವರ್ಸ್ ನೋಟಿಸ್ನೇ ಕಳ್ಸವನೆ. ಅದೇ ಅರ್ಥ ಐತೆ ಇಲ್ಲ ಕಣಮ್ಮ. ಅವನು ನನ್ನ ಬಿಟ್ಬಿಟ್ಟು ಇರ್ತಿತ್ತಿಲ್ಲ. ಯಾವತ್ತಿದ್ರು ಬಂದೇ ಬರ್ತಾನೆ ಅಂತ ನಾನು ಅನ್ಕೊಂಡ್ರೆ ಈಗ ನೋಡಿಲಿ ಡೈವರ್ಸ್ ನೋಟಿಸ್ ಕಳ್ಸೋನಲ್ಲಮ್ಮ. ಇರಕ್ಕೆ ಮನೇನೂ ಇಲ್ಲ ಈಗ. ಹೆಂಗೋ ಸದ್ಯಕ್ಕೆ ಅಲ್ಲಿಗೆ ಹೋಗದ ಅನ್ಕೊಂಡಿದ್ದೆ ನಾನು. ಮನ್ಸಲ್ಲಿ ಯೋಚನೆ ಮಾಡ್ಕೊಂಡಿದ್ದೆ ಕಣಮ್ಮ ನಾನು. ನಿನ್ ಕುಟ್ಟಿ ಹೇಳಿತ್ತಿಲ್ಲ. ಇನ್ನೊಂದ್ಸತಿ ಕರೆಯಕ್ಕೆ ಬಂದ್ರೆ ಹೋಗೋದಂತ ಕಳ್ದಿ ಅನ್ಕೊಂಡಿದ್ದೆ. ನೋಡಿದ್ರೆ ಡೈವರ್ಸ್ ನೋಟಿಸ್ನೇ ಕಳ್ಸವ್ನೆ. ಅವ್ನ ಬಾಯಲ್ಲಿ ಮುಣ್ಣಾಕಂತ ಹೋಗು, ಸುಮ್ಕಿರು, ಸಮಾಧಾನ ಮಾಡ್ಕೊ ಚಿನ್ನು. ಮುಂಡೆ ಮಗ, ನಿಮ್ಮ ಅಪ್ಪನಿಗೆ ಯಾವ ಜವಾಬ್ದಾರಿನೂ ಇಲ್ಲ ಕಣವ. ಕಟ್ಕೊಂಡವನಲ್ಲ, ಅವಳೆ ಸಿರಿ ಸಂಪತ್ತ ಕುಂತವಳೆ. ನಾವು ಯಾವ್ದಕ್ಕೂ ಲೆಕ್ಕಕ್ಕಿಲ್ದಂಗೆ ಆಗಿವಿ ಕಣ್ ಚಿನ್ನು. ನೋಡ್ ಚಿನ್ನು, ಒಂಚೂರಾರೆ ಅವ್ನಿಗೆ ಜ್ಞಾನ ಮಾನ ಅನ್ನೋದಿದ್ದದ ಚಿನ್ನು. ಹಾಂ, ನನ್ನ ಮಗಳು ಬಾಳ ಹಿಂಗೆ ಆಗದೆ ಏನಪ್ಪ ಎಂತಪ್ಪ ಅಂತ ಬೇರೆಯವರಾಗಿರೋ ಹೊಸಿ ಯೋಚನೆ ಮಾಡ್ತಿದ್ರ. ಹಾಂ, ನನ್ನ ಹೆಂಡ್ತಿ ಮಕ್ಳಿಗೆ ದಿಕ್ಕಿಲ್ಲ ಅಂತ ಹೊಸಿ ಯೋಚನೆ ಮಾಡ್ತಿದ್ರ ಚಿನ್ನು. ನೆನ್ನೆ ಮೊನ್ನೆ ಮದುವೆ, ಈಗ ಸಣ್ಣ ಮದುವೆ ಆಗಿದಾರಲ್ಲ, ಹಂಗೆ ಆಡ್ತಾ ಕುಂತವ್ರಲ್ಲ ಚಿನ್ನು. ನೆನ್ನೆ ದಿವಸ ಪಿಕ್ಚರ್ಗೆ ಹೋಗಿದ್ರಂತೆ ಇಬ್ರು ಬೇಕನವ. ನಾನು ನೋಡ್ಲಿ ಅಂದ್ಬಿಟ್ಟು ಚೂಡಿದಾರ ಇಕ್ಕೊಂಡು ಮಿಣ್ಕಿ ಹಂಗೆ ಹಂಗೆ ಹೋದ್ಲು ಗೊತ್ತಾ? ತೊಡಗಲ್ ಮುಂಟೆ ಯಾವ ಥರ ರೆಡಿಯಾಗಿ ಹೋದ್ಲು ಗೊತ್ತಾ ಚಿನ್ನು? ನನಗೆ ಹೊಟ್ಟೆಗೆ ಬೆಂಕಿ ಕತ್ಕೊಂಡಂಗೆ ಆಗ್ಬಿಡ್ತು. ನಿಮ್ಮ ಅಪ್ಪನಿಗೆ ಒಂದು ಚೂರ ಆರೆ ಜ್ಞಾನ ಇಲ್ವಲ್ಲ ಚಿನ್ನು. ನನ್ನ ಹೆಂಡ್ತಿ, ನನ್ನ ಮಕ್ಕಳು ನನ್ನ ಈಗಿಲ್ದನೆಯ ಹಿಂಗೆ ಆಡ್ತಾನಲ್ಲ, ಸರಿಯಾ ಚಿನ್ನು? ಸರಿಯಾ ಹೇಳು. ನೀವು ಕಾಣಕನಮ್ಮ, ನಿಜಕ್ಕೂ ನನಗೆ ಏನು ಮಾಡಬೇಕು ಅಂತಾನೆ ಅರ್ಥ ಐತೆ ಇಲ್ಲ. ಕಡೆ ಫೋನ್ ಮಾಡಿ ಫೋನ್ ಮಾಡಿ ಮಾತಾಡೋ ಸೊಸಿಯ ಮಾತಾಡು, ಹೆಂಗಾರು ಮಾಡಿ ಅವನ್ನ ಒಳಕೋ ಬರಂಗ್ ಮಾಡು ಅಂತ ನನ್ನ ಮಾತ ಕೇಳಲಿಲ್ಲ ನೀನು. ಒಂದ್ ದಿವ್ಸ ಫೋನ್ ಮಾಡಲಿಲ್ಲ ನೀನು. ನೀನು ಸುಮ್ಕಿರು. ನನ್ನ ಮಾತಿಗೆ ಬೆಲೆ ಕೊಟ್ಟಿದ್ರೆ ನಿನ್ಗೆ ಹಿಂಗೆ ಆಯ್ತಿದ್ದಿಲ್ಲ ಕತೆ. ಹಾ, ಕುತ್ಕೊ ನೀನು ಬಾಯಿ ಮುಚ್ಕೊಂಡು. ನೀನಿಂದ ಕತೆ ನನ್ಗೆ ಆಗಿದ್ದು ನನಗೆ. ಸುಮ್ಮನೆ ಮಾತಾಡ್ಬೇಡ ನೀನು. ಯಾಕಮ್ಮ ಸುಮ್ಮನೆ ಮಾತಾಡಿ ನೀನು ಅನ್ಯಾಯವಾಗಿ? ನೀನು ಇಲ್ದವದೆಲ್ಲ ನೀವೇ ಯಾಕೆ ಮಾತಾಡಿ ಹೇಳು? ತಪ್ಪು ನಿಂದು. ನನ್ನೇನು ಮಾತಾಡಿ ನೀನು? ನಾನೇನು ಮಾತಾಡಂಗಿದ್ದದು ನೀನು ಹೇಳು. ಸರಿ ಬಿಡು, ನೀನುವೇ ಸುಮ್ಮನೆ ಮಾತಾಡ್ತೀಯ ಅಷ್ಟೇ ಲೆಕ್ಕಾಚಾರ ಇಲ್ದಂಗೆ. ನೀನು ಊರು ತಿರುಗೋ ಸಲುವಾಗಿ ನನ್ನ ಕರ್ಕೊಂಡು ತಿರುಗ್ಬಿಟ್ಟೆ. ಇವತ್ತು ನನ್ನ ಜೀವನನೇ ಹಾಳು ಮಾಡಿ ಕುಣಿಸ್ತೆ ನೀನು. ನನ್ನ ಹೆಸರು ಯಾಕೆ ಲೋನ್ ತಗೋಬೇಕಾಗಿತ್ತು ನೀನು? ಅವ್ವ, ಸಾಕು, ಸುಮ್ಕಿರು ಸುಮ್ಕಿರು, ಬಾಯಿ ಮುಚ್ಕೊಂಡು ಸುಮ್ಕಿರವ ನೀನು. ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ. ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲ, ಜಾಸ್ತಿ ಮಾತಾಡ್ಬೇಡ ನೀನು, ಬಾಯಿ ಮುಚ್ಚು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ನ. ಅಲ್ಲ, ಯಾವ ಥರ ಮಾತಾಡ್ತಾಳೆ ನೋಡಿ, ಯಾವ ಥರ ಮಾತಾಡ್ತಾಳೆ ಅಂದ್ಬಿಟ್ಟು. ನಾಚಿಕೆ ಮಾನ ಮರ್ಯಾದಿದ್ರೆ ನೀನು ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು. ಆ ಅಲ್ಲ ನೀನಲ್ಲ ಅಮ್ಮ, ಅಜ್ಜಿ ಹಂಗಂದ್ಲು ಹಿಂಗಂದ್ಲು ಮನೆ ರೆಡಿ ಮಾಡ್ಸೊಂದಿದ್ದು ಯಾರ್ಲೆ? ನಾನ್ಲೆ ನಾನಾ? ಈಗ ನನ್ನ ಮೇಲೆ ಕೇಳ್ತಾ ಇದೀಯಲ್ಲ ನೀನು? ನಾನು ಹೇಳ್ದೆ ನಾನು ಅವ್ವ ಇದ್ದಂಗಿರೋದನ್ನು ಸುಮ್ಕಿರೋದಕ್ಕೆ. ಇಲ್ಲ ಇಲ್ಲ ಮನೆ ರೆಡಿ ಮಾಡಿದ್ರೆ ಮಾತ್ರ ನಾನು ಬರೋದು, ಇಲ್ಲ ನಾನು ಬರೋಕ್ಕಿಲ್ಲ ಅಂದ್ಬಿಟ್ಟು ಇನ್ನೇನು ಮಾಡನೆ? ನನ್ನ ಹೆಸರಲ್ಲಿ ತಗೊಂಡಾಗಿತ್ತಲ್ಲ, ಅದಕ್ಕೆ ನಿನ್ನ ಹೆಸರಲ್ಲಿ ಲೋನ್ ತಗೊಂಡೆ. ಓ ತೀರಿಸ್ತೀನಿ ಅಂತ ನಾನು ಹೇಳಿವ, ಹೋಗಿರ್ಬೇಕಾಗಿತ್ತು ನೀನು. ಕಷ್ಟ ಸುಖ ಹೇಳ್ಕೊಂಡು ನಿನ್ ಗಂಡ ಕೊಟ್ಟೆ ಹೇಳ್ಬಿಟ್ಕೊಂಡು ಇರ್ಬೇಡ ಅಂತಂದಿದ್ನ. ಇವತ್ತು ನೋಟಿಸ್ ಬಂದಷ್ಟು ನಿಂಗೆಲ್ಲ ಮಾತಾಡ್ತಿದ್ದಿಲ್ಲ ನೀನು, ಅವತ್ತಿನ ಅನಿತಿತ್ತಿಲ್ವಾ? ಎಷ್ಟು ದಿವಸ ಆಯ್ತು ಸಮಸ್ಯೆ ಬಗ್ಗೆ ಹೇರ್ದಿ, ಹೋಗ್ವೆ ನೀನು? ಹೋಗ್ವೆ ಅಮ್ಮ ಬಮ್ಮ ಬಿಟ್ಕೊಡು, ನನ್ನ ಗಂಡ ಮನೆಗೆ ನಾನು ಹೋಯ್ತೀನಿ ಅಂತಂದ್ರೆ ನಾನು ಬರ್ತೀನಿ ಬರೋಕಿಲ್ಲ ಅಂತಿದ್ನ. ಕುಣ್ಕೊಂಡು ಕುಣ್ಕೊಂಡು ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ನಿಂತ್ಕತೀಯೇ, ಅದೆಲ್ಲ ಏನಿಲ್ವಾ? ಎಷ್ಟು ಸತಿ ಹೇಳಿದನು ಶಿವರಾಜನ್ಗೆ ಆಗಾಗ ಫೋನ್ ಮಾಡಿ ಮಾತಾಡ್ಕವ ಮಾತಾಡ್ಕವ ಅಂತ. ಸುಮ್ಕಿರು, ಗೊತ್ತಾಯ್ತದೆ. ಈಗ ನಾನು ಅನುಭವಿಸ್ತಾ ಕುಂತೀನಿ. ಈ ವಯಸ್ಸಲ್ಲೇ ನನಗೆ ಯಾವ ಥರ ನರ್ಕ ಅನುಭವ ನರ್ಕ ಆಯ್ತದೆ ಗೊತ್ತಾ? ಅವ್ರಿಬ್ರುವೆ ಸುತ್ಕೊಂಡು ಜಾಲಿಯಾಗಿರ್ಬೇಕಾರೆ ಹೊಟ್ಟೆಗೆ ಬೆಂಕಿ ಕತ್ಕೊಂಡಂಗೆ ಆಯ್ತದ ನನಗೆ. ಅವರಿಬ್ರುವೆ ಕೂಡ್ರಲ್ಲಿ ನನಗೆ ಹೋಗ್ಬೇಕಾರೆ ನನಗೆ ಇರೋದೇ ಬೇಡ, ಜೀವ ಕಳ್ಕೊಬಿಡೋಣ ಅನ್ಸ್ಬಿಡ್ತು, ಅಷ್ಟು ಹೊಟ್ಟೆ ಉರಿತು. ಆ ಪರಿಸ್ಥಿತಿ ನೀನು ಬರಬಾರ್ದು ಅಂತ ನಾನು ಹೇಳ್ತಾವ್ನಿ. ಹೆಂಗಾರೆ ಮಾಡಿ ಶಿವರಾಜಂಗೆ ಫೋನ್ ಮಾಡಿಬಿಟ್ಟು ಇವೆಲ್ಲ ಕ್ಯಾನ್ಸಲ್ ಮಾಡು, ಯಾಕೆ ಡೈವರ್ಸ್ ನೋಟಿಸ್ ಕಳ್ಸಿದೀನಿ ನೀನು, ನಾನು ಇರಕ್ಕಿಲ್ಲ ಅಂತ ಹೇಳಿದನ ಅಂತ ಹೇಳು ನೀನು. ಹೆಂಗಾರ ಮಾಡಿ ಸರಿ ಮಾಡ್ಕೊಂಡು ನಿನ್ ಗಂಡ ಮನೆಗೆ ಹೋಗು ನೀನು. ಇಲ್ಲಿ ನೋಡಿಲ್ಲ ಮನೆ ಲೋನ್ ಕಟ್ಟಕ್ಕೆ ನನಗೆ ಗೊತ್ತಿಲ್ಲ, ನಿನ್ನ ಕಟ್ಕೊಂಡು ಎಲ್ಲಿ ತಿರ್ಗಲ್ಲ ನಾನು. ಹೋಗು ಹೋಗು ಸುಮ್ಮನೆ ಸುಮ್ಮನೆ ನನಗೆ ನನ್ನ ಮ್ಯಾಗೆ ಕೇಳ್ಬೇಡಕ್ಕನವ ನೀನು. ನೀನು ಇಷ್ಟ ಹೆಂಗೆ ಬರ್ತದೆ ಹಂಗೆ ಮಾಡ್ಕೊಳ್ಳಿ ನೀವು. ನಾನು ಹೇಳ್ದಂಗೆ ಕೇಳಿದ್ರೆ ಕೇಳ್ಬೋದು, ಕೇಳಿದ್ರೆ ಹಾಳು ಬಿದ್ದು ಹೋಗ್ಬೋದು. ಹಂಗನ್ಕೊಂಡು ನಾಳೆ ದಿವಸಕ್ಕೆ ನಿನ್ನಿಂದ ನನ್ನ ನಿನ್ನಿಂದ ಗಿನ್ನಿಂದ ಕಣಮ್ಮ ಅಂದ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ನಿನಗೆ. ಸರಿಯಾದ ಕೆಲಸನೇ ನಾನು ಮಾಡೋದು ಮಾತ್ರ ನಾನು ಹೇಳ್ತೀನಿ ಕೇಳ್ಕೊಬಿಡು. ಏನಂದ್ಲು ಅನ್ಬೇಕಾದ್ರೆ ನೀನು ನಾನು ಸುದ್ಗಿದಿ ಬರ್ಬೇಡ ಕಣವ ನೀನು, ನಿನ್ನ ಕಾಲ್ಗಾರೆ ಬಿದ್ದು ಬಿಡ್ತೀನಿ ಅತ್ತಾಗೆ. ಇನ್ನು ಹೇಳ್ದೆ ಇನ್ಯಾರು ಗಿಡನಮ್ಮ ನಾನು, ನಿನ್ನಿಂದನೇ ಕಣಮ್ಮ ಇಷ್ಟೆಲ್ಲ ಆಗಿದ್ದು, ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು. ಇನ್ನು ನಿನ್ನಿಂದ ಬರ್ದಾನೆ ಇನ್ಯಾರಿಗೆ ಬರೋನೆ, ಇನ್ಯಾರು ಸುದ್ದಿಗೆ ಹೋಗೋಣ ನಾನು, ನಿನ್ನ ಸುದ್ದಿಗೆ ಬರೋದು ನಾನು. ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಹೇಳ್ಬೇಕಾಗಿತ್ತು. ನಾನಾರು ಚಿಕ್ಕೋಳಾಗಿದ್ದೆ, ಬುದ್ಧಿ ಕಮ್ಮಿ ಆಗಿತ್ತು, ನಿನಗೆ ಎಲ್ಲ ತಿನ್ನಕ್ಕೆ ಹೋಗಿತ್ತಾ? ನಿನ್ನ ಜೀವನ ಹಾಳು ಮಾಡ್ಕೊಳ್ಳೋದಲ್ದ ಜೊತೆಗೆ ನನ್ನ ಜೀವನನೂ ಹಾಳು ಮಾಡ್ದಲ್ಲ. ಮನೆ ರೆಡಿ ಮಾಡ್ಸು ಅಂತ ಅಂದ್ಬಿಟ್ಟೆ ನಾನು, ನೀನು ಅದಕ್ಕೆ ನನ್ನ ಮೇಲೆ ಸಾರ ಒರ್ಸ್ಬಿಟ್ಟೆ. ಸರಿ ನೀನುವೇ ಏನಾರು ಮಾಡ್ಕೊ, ನನಗೆ ಏನು ಸುಮ್ಮನೆ ನೀನು ನನಗೆ ಗೊತ್ತಿಲ್ಲ ಕಣಮ್ಮ, ಅದೇನಾರು ಮಾತಾಡು. ನನಗೆ ಶಿವರಾಜು ನಾನು ಒಂದು ಮಾಡಿಬಿಡು ನೀನು, ನನಗೆ ನೀನು ಸಮಸ್ಯೆ ಬೇಡ ನನಗೆ. ನನಗೂ ಸಾಕಾಗಕ್ಕದು ನನಗೆ ಹೊಡ್ದಾಡಿ ಹೊಡ್ದಾಡಿ ತೂ ಯಾಕೆ ಬೇಕು? ಹೆಂಗೋ ಶಿವರಾಜ ಅಚ್ಕಟ್ಟಾಗಿ ತಂದಾಕ್ತಿದ್ದೆ, ತಿನ್ಕೊ ಉಣ್ಕೊಂಡು ಈಗ ಮುಗಿನ್ ಸಾಕೊಂಡು ಹೆಂಗೋ ನೆಮ್ಮದಿಯಾಗಿದ್ದೆ. ಎಲ್ಲನೂ ಹಾಳಾಯ್ತು ನಿನ್ನಿಂದನೇ. ಕಳಿಸ್ತೀನಿ ಸರಿಯಾಗಿ ಮರುವದಿಯ ನಿನಗೆ, ನನ್ನಿಂದ ಗಿನ್ನಿಂದ ಅಂದ್ರೆ ನೀನು ನೀನು ತೊಡಗಾಲಿ ನೀನು ಹೆಂಗಂತಾಳ ನೋಡು. ನಾನೇನಿಲ್ಲ ಮಾಡಿದೆ ನಿನಗೆ, ತಲೆ ಕೆಟ್ಟೋಗಿದ್ದ ನಿನಗೆ, ಹುಚ್ಚ ಬಾಯಲ್ಲಿ ಮುನ್ನಾಕ ನಿನಗೆ, ನಿನ್ ತೊಡಗಾಲ್ ಬಾಯಲ್ಲಿ ಮುನ್ನಾಕ ಮುಡವ ನಿಮ್ಮ ಕೊಟ್ಟೆಲ್ಲ ಹೊಡ್ದಾಡಕ್ಕಾಗಿಲ್ಲ. ಇಷ್ಟು ವರ್ಷ ನಿಮ್ಮ ಅಪ್ಪ ಮುಂಡೆ ಮಗನ ಕುಟ್ಲು ನಿಮ್ಮ ಅಜ್ಜಿ ಮುಂಡೆ ಕುಟ್ಲು ಹೊಡ್ದಾಡಿನಿ, ಈಗ ನಿನ್ ಕುಟ್ ಹೊಡ್ದಾಡ ಅಂತ ಹಣೆ ಬರ್ಬಂದದ ನನಗೆ. ಇದೊಳ್ಳೆ ಸರಿ ಆಯ್ತಲ್ಲ. ನಿನ್ನೆ ಅವಳು ನಿನ್ನೆ ಅವಳು ಹೋಗ್ಬೇಡ ನಿನ್ ಗಂಡ ನೀನು ಚೆನ್ನಾಗಿರ್ಬೇಡ ಅಂತ ಹೇಳಿದ್ನ. ಒಂದು ಏಟು ಹೊಡ್ದಕ್ಷಣ ಗುಡುಕ್ ನೋಡಿ ಬಂದಿದ್ದೀಯೇ, ನೋಡ್ಕೊತಿತ್ತಿಲ್ವ ಅವನು? ಈಗ ಡೈವರ್ಸ್ ನೋಟಿಸ್ ಬಂದ ತಕ್ಷಣ ಈಗ ನಾನು ಕೆಟ್ಟೋಳೋಗ್ಬಿಟ್ನ, ನಾನೇನು ಕೊಡು ಅಂತ ಹೇಳಿದ್ನ ಅವನಿಗೆ? ಹೇಳ್ಕೊಡಕ್ ಹೋಗಿದ್ನ ಚಾಡಿಯೇ? ನಾನೇ ಎಷ್ಟು ಹೊಟ್ಟೆ ಉರ್ಕೊಂಡು ಸಾಯ್ತಾವ್ನಿ ಅಂತ ನನ್ಗೆ ಗೊತ್ತು. ನಾನು ಹೊಟ್ಟೆಗೆ ಬೆಂಕಿ ಬೀಳ್ಸೋ ನಿಮ್ಮಪ್ಪ. ಆ ಅಲ್ಲಿಗೆ ಇಲ್ಲಿಗೆ ಅನ್ಕೊಂಡು ಆ ಮಿಟ್ಕುರಿ ಕಟ್ಕೊಂಡು ನೋಡಕ್ಕೆ ಏನು ಸಣ್ಣ ಕೊಳ್ಳಲ್ಲ ಅದಕ್ಕೆ, ಏನು ಇಷ್ಟು ಸಿಲ್ವಾಗವಳಲ್ಲ, ಏನು ಕಟ್ಕೊಂಡು ಕಟ್ಕೊಂಡು ಸೀಮ್ಗೆ ಎಡ್ತಿ ಕಟ್ಕೊಂಡಿವ್ನಿ ಅನ್ನಂಗೆ ನಿಮ್ಮ ಅಪ್ಪ ಮುಂಡೆ ಮಗ ಅಂತಾನೆ.
ಆಡ್ತಾನೆ ನಿಮ್ಮ ಅಜ್ಜ ಮುಟೆ ಏನು ಸೀಮ್ಗೆ ಸೊಸೆ ತಂದಿನಿ ಏನಾಗ ವಾಲೆ ಆಡು ವಾಲೆ ಕಳ್ಕೊತಾಳೆ. ಅವ್ರೆಲ್ಲಾರ ಆಟಗಳು ನೋಡಿ ನೋಡಿ ನನಗೆ ಹುಚ್ಚು ಬಂದು ಕುಂತದೆ. ಅದ್ರ ಮಧ್ಯದಲ್ಲಿ ನೀನು ಹುಚ್ಚಿಡ್ಸ್ಬೇಡ ಚಿನ್ನು, ಹೇಳ್ತೇನೆ ಕೇಳ್ಕೊ. ನನಗಂತೂ ನಿನ್ನ ಕಾಲ್ಗಾರೆ ಬಿದ್ದು ಬಿಡ್ತೀನಿ, ನಾನು ಸುದ್ದಿ ಬರ್ಬೇಡ ಕಣವ. ನಾನು ಈಗಾಗಲೇ ನೊಂದಿ ಬೆಂದಿ ಸಾಕಾಗೋಗಿನಿ. ಅಲಕನಮ್ಮ ತಿರ್ಗ ನನಗೆ ಬೈತಿಲ್ಲ. ನಾನು ಏನಮ್ಮ ಮಾಡೋದು? ನನಗೆ ಏನು ತಲೆನೇ ಓಡ್ತಿಲ್ಲ. ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತಾಯ್ತಿಲ್ಲ ನನಗೆ. ಅಲ್ಲಿ ಡೈವರ್ಸ್ ಕೊಟ್ಬಿಟ್ರೆ ಏನಮ್ಮ ಮಾಡೋದು ನಾನು? ನೀ ಏನು ಮಾಡನ್ ಚಿನ್ನು, ನನ್ನ ಕೈಲಿ ಏನಿದದು ನೋಡ ಸುಮ್ಕಿರು. ನಿಮ್ಮ ಅತ್ತೆ ತಕ ಹೋಗ್ಬಿಟ್ಟು ನಾನು ಮಾತಾಡ್ಕೊ ಬರ್ತೀನಿ. ಆ ಮುಂಡೆ ಅರ್ಧ ಚಳಿ ಎಳಿ ಎಳಿ ಮಗನ ಮಗನಿಗೆ ಇಲ್ದವ್ದನ್ನ ಹೇಳ್ಕೊಟ್ಟು ಹೇಳ್ಕೊಟ್ಟು ಅರ್ಧ ಮನೆ ಹಾಳು ಮಾಡ್ಲಕತ್ತೆ ಲೋಪರ್ ಮುಂಡೆ. ಕಿತ್ತೋದ್ ಮುಂಡೆ ನಿಮ್ಮ ಅತ್ತ ಮುಂಡೆ ಸರಿಯಾಗಿರೋ ಎಲ್ಲ ಸರಿಯಾಗಿರೋದು ಗುರ್ಸಟಿ. ಲೋಪರ್ ಮುಂಡೆ ಏನು ಸಾಚ ಅನ್ನಂಗೆ ಆಡ್ತಾಳೆ. ಸುಬ್ಬಣ್ಣನ್ ಮಾಡ್ಕೊಂಡಿದ್ದು ನನಗೇನು ಗೊತ್ತಿಲ್ಲ. ನನ್ನ ಕೈಲಿ ಹದಿನಾರು ಸತಿ ಸಂತೆ ಪಂತೆಲೆಲ್ಲ ಸಿಗಾಕೊಂಡವಳೆ, ಉಗ್ಗಿಸ್ಕೊಂಡು ಉಪ್ಪು ಹಾಕ್ಸ್ಕೊಂಡವಳೆ. ಇನ್ನೂ ಆ ಮುಂಡೆಗೆ ಏನು ಮಾನ ಬರೋದಿಲ್ಲ. ದರ್ದ್ರ ಮುಂಡೆ ಏನು ಸಾಚ್ಕ ಸಾಚವಾಗಿ ಇವನು ಏನಂಗ ಆಡ್ತಾಳೆ ನಿಮ್ಮ ಅತ್ತ ಮುಂಡೆ. ಇಳಿಸ್ತೀನಿ ಸುಮ್ಕಿರು, ಮರುವದಿ ಸರಿಯಾಗಿ ಹೇಳೋದು ಹೇಳ್ತೀನಿ. ಒಳ್ಳೆ ಅಂತೊಳಗಿರೋದಕ್ಕೆ ಸುಬ್ಬಣ್ಣನ್ ಮಾಡ್ಕೊಂಡಿದ್ದೆ ನೀನು. ನೀನೇನು ದೊಡ್ಡ ಸಾಚಾರ ಮುತ್ನೆ ಬಾಯ ನನ್ನ ಮಗಳೇ ಯಾರು ಯಾರನ್ನೂ ಮಾಡ್ಕೊಳಕ್ ಹೋಗಿಲ್ಲ ಕತೆ. ಇಳಿಸ್ತೀನಿ ನೀನು ಸರಿಯಾಗಿ ಮರುವದಿ ಅಂತೀನಿ ಸುಮ್ಕಿರು. ಬರ್ಲ ನೋಡ್ತೀನಿ ಮುಂಡೆಗೆ. ಸುಮ್ಮನೆ ಬಿಟ್ಟನ ಅವಳನ್ನ, ಸುಮ್ಮನೆ ಆಡ್ಕೊಂಡಿರು ನೀನು ಅನ್ಕೊಂಡು ಲೋಪರ್ ಮುಡೆಯ. ಇಳಿಸ್ತೀನಿ ಸುಮ್ಕಿರಿಗೆ ಕಿತ್ತೋದ್ ಗುಡ್ಸಟಿ ಅವಳನ್ನ ಹೆಂಗೆ ಇಳಿಸ್ತೀನಿ ಅಂತ ಮರುವದಿಯ. ಓ ಲೋಪರ್ ಗುಡ್ಸಟಿ ಏನ? ಅಮ್ಮ ಏನಾರು ಮಾಡು, ನನಗೆ ನನಗೆ ಸುಮ್ ಶಿವರಾಜ್ ಅಂತ ಕಳಿಸ್ಕೊಡಮ್ಮ ನೀನು. ನಾನು ಹೊಂಟೋಯ್ತೀನಿ, ನಾನು ನನಗೆ ಇರಕ್ಕೆ ಆಯ್ಕಿಲ್ಲ ನನಗೆ. ಅಲ್ಲಿ ಇಲ್ಲಿ ಸುತ್ಕೊಂಡು ಸುತ್ಕೊಂಡು ಸಾಕಾಗದೆ ಸುಮ್ಮನೆ ನನ್ನ ಮಗಿನ ನೋಡ್ಕೊಂಡು ತೆಗಿದ್ಬಿಡ್ತೀನಿ. ನೋಡ ಸುಮ್ನಿರ್ಲೇ, ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರ್ ನಿಮ್ಮ ಅತ್ತೆ ಮನೆ ತಕ್ಕೆ. ಹೋಗ್ಬಿಟ್ಟು ಬರ್ತೀನಿ ಸುಮ್ಕಿರೋ ಪುಣ್ಯತ್ಕಿತಿ, ಹೋಗ್ಬಿಟ್ಟು ಹೇಳ್ತೀನಿ ಸುಮ್ಕಿರು. ಹೇಳ್ಬಿಟ್ಟು ಮಾತಾಡ್ಕೊ ಬರ್ತೀನಿ ಅಂತ ಹೇಳ್ತಾ ಇಲ್ವ? ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹೇಳೋದು ಅರ್ಥ ಆಯ್ತಲ್ವಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.